Hi friends, spicy kitchen ಚಾನಲ್ಗೆ ಸ್ವಾಗತ. ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿಯಾಗುವಂಥ ತರಕಾರಿ ಉಪ್ಪಿಟ್ಟನ್ನ ತುಂಬಾ ಬೇಗ ಸುಲಭವಾಗಿ ಮಾಡೋ ವಿಧಾನ ನೋಡೋಣ. ನನ್ನ ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಉಪ್ಪಿಟ್ಟು ಮಾಡೋ ವಿಧಾನ ನೋಡೋಣ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಐದರಿಂದ ಆರು ಸ್ಪೂನಷ್ಟು ಆಯಿಲ್ ಹಾಕೋಣ. ಸ್ವಲ್ಪ ಉಪ್ಪಿಟ್ಟಿಗೆ ಆಯಿಲ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಕಾಲು ಸ್ಪೂನಷ್ಟು ಸಾಸಿವೆ ಹಾಕೋಣ, ಅರ್ಧ ಸ್ಪೂನು ಜೀರಿಗೆ ಹಾಕೋಣ. ಚೆನ್ನಾಗಿ ಸಿಡಿಬೇಕದು ಚಿಟಪಟ ಅಂತ. ಸಿಡಿದಾದಮೇಲೆ ಇದಕ್ಕೆ ಎರಡು ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಇವೆಲ್ಲ ಚೆನ್ನಾಗಿ ಕೆಂಪಗಾಗಬೇಕು. ಫ್ರೈ ಆದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕೋಣ. ಮತ್ತು ಚಿಕ್ಕ ಕಟ್ ಮಾಡಿರುವಂಥ ಎರಡು ಈರುಳ್ಳಿನ ಹಾಕ್ಕೊಳ್ಳೋಣ. ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಕರೆಕ್ಟಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಎಂಟು ಹಸಿಮೆಣ್ಸಿನ್ಕಾಯಿನ ಬಳಸಿದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ ಈ ಕಡೆ ಒಂದು ಕಪ್ ಮೀಡಿಯಮ್ ರವೆ, ಇದು ಬನ್ಸಿ ರವೆ ಅಲ್ಲ, ಇದನ್ನು ಒಂದು ಐದಾರು ಸೆಕೆಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹುರ್ಕೊಳ್ಳೋಣ. ಈ ಕಡೆ ಈ ಉಪ್ಪಿಟ್ಟಿಗೆ ತರಕಾರಿ ಕಟ್ ಮಾಡಿರೋವಂಥ ಬೀನ್ಸು ಮತ್ತು ಕ್ಯಾರೆಟ್ ಹಾಕ್ಕೊಳ್ಳೋಣ. ಒಂದು ಕ್ಯಾರೆಟು, ಐದರಿಂದ ಆರು ಬೀನ್ಸ್ ಹಾಕಿದ್ದೀನಿ. ಇಲ್ಲಿ ಒಂದು ಆಲೂಗಡ್ಡೆ ಚಿಕ್ಕದಾಗಿ ಕಟ್ ಮಾಡಿರೋದು. ಇವೆಲ್ಲವನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಐದರಿಂದ ಹತ್ತು ನಿಮಿಷ ಮುಚ್ಚಿಟ್ರೆ ಈ ತರಕಾರಿ ಎಣ್ಣೆಯಲ್ಲಿ ಚೆನ್ನಾಗೆ ಫ್ರೈ ಆಗಿ ಸಾಫ್ಟಾಗಿ ಆಗತ್ತೆ. ಇದನ್ನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಈ ಥರ ಆಯಿಲಲ್ಲಿ ಫ್ರೈ ಮಾಡಿ ಮುಚ್ಚಿ ಒಂದು ಹತ್ತು ನಿಮಿಷ ಉಪ್ಪಾಕಿ ಇಡೋದ್ರಿಂದ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ, ಬೇಗ ಆಗುತ್ತೆ. ಇಲ್ಲಿ ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಇದನ್ನು ಹಾಕೋತಾ ಇದ್ದೀನಿ. ಈಗ ನೋಡಿ, ತರಕಾರಿ ಮುಕ್ಕಾಲು ಪರ್ಸೆಂಟು ಎಣ್ಣೆಲೇ ಬೆಂದೋಗಿದೆ. ಅಷ್ಟರಲ್ಲಿ ಈ ಕಡೆ ಸೈಡಲ್ಲಿ ನಾನು ನೀರು ಕಾಯ್ಲಿಕ್ಕೆ ಇಟ್ಟಿದ್ದೆ. ನೋಡಿ, ನೀರು ಕುದಿ ಬಂದಿದೆ. ಚೆನ್ನಾಗಿ ಕುದೀತಾ ಇರೋ ನೀರನ್ನು ಈ ತರಕಾರಿ ಮುಕ್ಕಾಲು ಪರ್ಸೆಂಟಷ್ಟು ಎಣ್ಣೆಲೆ ಫ್ರೈ ಆಗಿರುವಂಥ ತರಕಾರಿಗೆ ನೀರು ಹಾಕ್ಕೊಂಬಿಡೋಣ. ತುಂಬ ಬೇಗನೆ ಆಗುತ್ತೆ ಈ ಥರ ಮಾಡೋದ್ರಿಂದ. ಈ ಕಡೆ ತರಕಾರಿ ಫ್ರೈ ಆಗುವಷ್ಟರಲ್ಲಿ ಆ ಕಡೆ ನೀರು ಕುದ್ದಿರೋದ್ರಿಂದ ಬೇಗನೆ ಆಗುತ್ತೆ ಇದು ಉಪ್ಪಿಟ್ಟು. ಅದಕ್ಕೆ ಹೇಳಿದ್ದು ನಾನು ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿ ಆಗುವಂಥ ಉಪ್ಪಿಟ್ಟು ಅಂತ. ಕುದೀತಾ ಇರೋ ನೀರಿಗೆ ಉಪ್ಪು ಚೆಕ್ ಮಾಡ್ಕೊಂಬಿಟ್ಟು ಹುರಿದಿಟ್ಕೊಂಡಿರೋವಂಥ ರವೆನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಹೈ ಫ್ಲೇಮಲ್ಲೇ ಇರಲಿ. ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ನೀರನ್ನ ಬಿಸಿ ಮಾಡಿದ್ದೀನಿ ನಾನಿಲ್ಲಿ. ಒಂದು ಕಪ್ ರವೆಗೆ ಮೂರು ಕಪ್ ಆದರೆ ಕರೆಕ್ಟ್ ಆಗುತ್ತೆ. ನಿಮಗೆ ಉದುದ್ರಾಗ ಬೇಕು ಅಂದರೆ ಎರಡು ಕಪ್ ಹಾಕ್ಕೊಳ್ಳಿ, ಕರೆಕ್ಟ್ ಆಗುತ್ತೆ. ಇದಕ್ಕೇ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಬದಲಾಗಿ ಸಬ್ಸಿಗೆ ಸೊಪ್ಪನ್ನು ಬಳಸ್ಬೋದು. ಚೆನ್ನಾಗಿ ಕುದ್ಮೇಲೆ ಇದನ್ನು ಎರಡರಿಂದ ಮೂರು ನಿಮಿಷ ಮುಚ್ಚಿಟ್ರೆ ನೋಡಿ ರೆಡಿ ಆಯಿತು. ಚೆನ್ನಾಗಿ ರವೆ ಹರಳ್ಕೊಂಡಿದೆ. ಹರಳ್ಕೊಂಡು ನೋಡಿ ಸಾಫ್ಟಾಗಿ ಉಪ್ಪಿಟ್ಟು ಟೇಸ್ಟಿಯಾಗಿ ರೆಡಿ ಆಯಿತು. ಇದನ್ನು ಚಟ್ನಿ ಪುಡಿ ಮೊಸರು ಜೊತೆ ಸರ್ವ್ ಮಾಡ್ಕೊಂಡು ತಿನ್ನೋಣ. ತುಂಬಾ ಟೇಸ್ಟಿಯಾದಂಥ ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿ ಆಗುವಂಥ ಉಪ್ಪಿಟ್ಟು. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಸುಲಭವಾಗಿ ವೇಗವಾಗಿ ಮಾಡುವಂಥ ಉಪ್ಪಿಟ್ಟಿದು. ಹತ್ತರಿಂದ ಐದು ನಿಮಿಷಕ್ಕೆ ರೆಡಿ ಆಯಿತು ಈ ಉಪ್ಪಿಟ್ಟು. ಟೇಸ್ಟಿ ಟೇಸ್ಟಿ ಸುಲಭ ಮತ್ತು ಮಕ್ಕಳ ಲಂಚ್ ಬಾಕ್ಸಿಗೆ, ಸ್ಕೂಲ್ ಟೈಮಿಗೆಲ್ಲ ಬೇಗನೆ ಆಗೋಗ್ಬಿಡುತ್ತೆ. ಮತ್ತು ಟೇಸ್ಟೂ ಸಿಂಪಲಾಗಿ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಉಪ್ಪಿಟ್ಟು, ತುಂಬಾ ಟೇಸ್ಟಿಯಾಗಿ ಬಂದಿದೆ ಇದು ಉಪ್ಪಿಟ್ಟು. ಈ ಥರ ತರಕಾರಿ
ಬಳಸಿ ಮಾಡುವಂಥ ಟೇಸ್ಟಿ ಹೆಲ್ದಿ ಉಪ್ಪಿಟ್ಟು.